ಇದುವರೆಗೂ ಇಬ್ಬರು ಮಿತ್ರರು ಮಂಡಿಸಿದಂಥ ಉಪನ್ಯಾಸವನ್ನು ಕೇಳಿದ್ದೀರಿ. ಅಲ್ಲಿ ನೀವು ಆ ಬ್ಯಾನರ್ನಲ್ಲಿ ನೋಡುವಾಗ ಸಕ್ಕರೆ ಬಾಳಾಚಾರ್ಯ ರಂಗವೇದಿಕೆ ಅಂತ ಇದೆ. ಸಕ್ಕರೆ ಬಾಳಾಚಾರ್ಯ ಅನ್ನೋರು ಇಲ್ಲೇ ನಮ್ಮ ಪಕ್ಕದ ಹಾವೇರಿ ಜಿಲ್ಲೆಯ ಸಾತೇನಹಳ್ಳಿಯವರು. ಸಾವಿರದ ಎಂಟುನೂರ ಐವತ್ತಾರು ಜನವರಿ ಹದಿನೈದನೇ ತಾರೀಕು ಹುಟ್ಟಿದವರು. ಎಂಟುನೂರ ಐವತ್ತಾರು ಸಾವಿರದ ಎಂಟುನೂರ ಐವತ್ತಾರು ಆಗಿನ ಕಾಲಕ್ಕೆ ಅವರು ಕನ್ನಡದಲ್ಲಿ ಮೊಟ್ಟ ಮೊದಲಿಗೆ ವೃತ್ತಿ ರಂಗಭೂಮಿ ಅನ್ನುವ ಹೆಸರಿನಲ್ಲಿ ಒಂದು ನಾಟಕ ಮಂಡಳಿಯನ್ನು ಸ್ಥಾಪಿಸ್ತಾರೆ. ಶ್ರೀ ವೀರನಾರಾಯಣ ಪ್ರಾಸಾದಿಕ ಕೃತಪುರ ನಾಟಕ ಮಂಡಳಿ ಅಂತ ಅದರ ಹೆಸರು. ವೃತ್ತಿ ರಂಗಭೂಮಿಯ ಕರ್ನಾಟಕದ ಪಿತಾಮಹರವರು. ಅವರು ಉಷಾಹರಣ ಅನ್ನುವಂಥ ನಾಟಕ ಆಗಲಿ, ಸುಧನ್ವ ವಧೆ ಅನ್ನುವಂಥ ನಾಟಕಗಳನ್ನಾಗಲಿ ನೀವು ಕೇಳೇ ಇರೋದಿಲ್ಲ, ಓದೋದೆಲ್ಲಿಂದ ಬಂತು. ಹಾಗಾಗಿ ಸಕ್ಕರೆ ಬಾಳಾಚಾರ್ಯರಿಗೆ ಶಾಂತಕವಿ ಅನ್ನುವಂಥ ಒಂದು ಕಾವ್ಯನಾಮ ಇತ್ತು. ಆ ಕಾವ್ಯನಾಮದಲ್ಲಿ ಅವರು ನಾಟಕಗಳನ್ನು ಬರೀತಾ ಇದ್ರು. ಅವರು ಕನ್ನಡದ ವೃತ್ತಿ ರಂಗಭೂಮಿಯ ಪಿತಾಮಹರು. ಮತ್ತೊಂದು ಸಲ ಹೇಳ್ತಾ ಇದ್ದೀನಿ ನಿಮಗೆ. ಅವರು ಸ್ಥಾಪನೆ ಮಾಡಿದಂಥ ನಾಟಕ ಮಂಡಳಿ ನಂತರದಲ್ಲಿ ಕರ್ನಾಟಕದಲ್ಲಿ ಬಹಳ ಮುಖ್ಯವಾಗಿ ಈ ವೃತ್ತಿ ರಂಗಭೂಮಿಯ ಅನೇಕ ಕಂಪನಿಗಳು ಆಗೋಗಿದ್ದಾವೆ. ನೀವೆಲ್ಲ ಸ್ವಲ್ಪ ಇತಿಹಾಸ, ಸಮಕಾಲೀನತೆ ಇದನ್ನೆಲ್ಲ ಓದ್ಕೊಳ್ಬೋದಾದ ಸಾಧ್ಯತೆಗಳಿರೋದ್ರಿಂದ ವೃತ್ತಿ ರಂಗಭೂಮಿ ಅನ್ನುವಂಥದ್ದೇನೆ ಅದು ನಮ್ಮ ಭಾರತೀಯ ಪರಿಕಲ್ಪನೆ ಅಲ್ಲ. ಹಾಗೆ ನೋಡಿದರೆ ಭಾರತದ ಅನೇಕ ಭಾಷೆಗಳಿಗೆ ಸಂಸ್ಕೃತದಲ್ಲಿ ಮಾತ್ರ ನಾಟಕದ ಒಂದು ಶ್ರೀಮಂತ ಪರಂಪರೆ ಇತ್ತು. ಕನ್ನಡದಲ್ಲಿ, ಅದರಲ್ಲೂ ಪ್ರಾಚೀನ ಕನ್ನಡದಲ್ಲಿ ನಾಟಕದ ಹಿನ್ನೆಲೆ ಇರುವಂಥ ಬಹಳ ದೊಡ್ಡ ಪರಂಪರೆ ಇಲ್ಲಿ ಇರಲಿಲ್ಲ ಪ್ರಾಚೀನ ಕನ್ನಡ ಸಾಹಿತ್ಯಕ್ಕೆ. ಇಂಥದ್ದನ್ನೇ ಇನ್ನೊಂದು ಪ್ರಶ್ನೆ ಕೇಳ್ತಾರೆ ಸಾಮಾನ್ಯವಾಗಿ, ಕನ್ನಡದ ಮೊಟ್ಟ ಮೊದಲ ನಾಟಕ ಯಾವುದು ಅಂತ ಕೇಳ್ತಾರೆ. ಎಷ್ಟು ಜನ ಹೇಳ್ತೀರಿ? ಆ ಇದನ್ನು ಗಟ್ಟಿ ಮಾಡಿಬಿಟ್ಟಿದ್ದಾರೆ. ಇದೊಂದ ಸಿಂಗರ ಸಿಂಗರಾರ್ಯನ ಮಿತ್ರಾವಿಂದ ಗೋವಿಂದ ಅನ್ನುವಂಥದ್ದು ಮೊಟ್ಟ ಮೊದಲ ನಾಟಕ. ಆದರೆ ಆಧುನಿಕವಾಗಿ ಭಾರತಕ್ಕೆ ಬ್ರಿಟಿಷರು ಬಂದ ಮೇಲೆ ಮೊಟ್ಟ ಮೊದಲಿಗೆ ಈ ವೃತ್ತಿರಂಗ ಭೂಮಿಗೆ ತೆರೆದುಕೊಂಡಂಥ ಸಿಟಿ ಅಂತಂದ್ರೆ ಕಲ್ಕತ್ತಾ. ಅದು ಕಲ್ಕತ್ತಾದಲ್ಲಿ ಅವರ ವಿಸ್ತರಣೆ ಆಗಿದ್ದು, ಅವರು ಅವರ ಅನುಕೂಲಕ್ಕಾಗಿ ಕೊಟ್ಟಂತ ಇಂಗ್ಲಿಷ್ ವಿದ್ಯಾಭ್ಯಾಸ ಅಲ್ಲಿಂದ ಶುರುವಾಗುತ್ತೆ ನಮಗೆ. ಮತ್ತು ವೃತ್ತಿರಂಗಭೂಮಿಯ ಚರಿತ್ರೆ ಕೂಡ ಅಲ್ಲಿಂದ ಶುರುವಾಗುತ್ತೆ. ಅದನ್ನ ಬಿಟ್ಟರೆ ಬಾಂಬೆ, ಬಾಂಬೆ ಕೂಡ ಅಂಥದ್ದೊಂದು ಅವರಿಗೆ ಕಲ್ಚರಲ್ ಸೆಂಟರ್ ಆಗಿ ಬೆಳೀತು. ನಮಗೆ ಆಮೇಲೆ ಮರಾಠಿಯ ಮೂಲಕ ಕನ್ನಡದಲ್ಲಿ ವೃತ್ತಿ ರಂಗಭೂಮಿಯ ಬಹಳ ದೊಡ್ಡ ಪರಂಪರೆಯನ್ನು ಸೃಷ್ಟಿ ಮಾಡಿದ್ದು ಸಕ್ರಿ ಬಾಳಾಚಾರ್ಯ ಅವರು. ಅದುವರೆಗೂ ಮರಾಠಿ ರಂಗಭೂಮಿಯೇ ನಮ್ಮಲ್ಲಿ ಹೆಚ್ಚು ಜೀವಂತವಾಗಿದ್ದದ್ದು, ಕನ್ನಡ ರಂಗಭೂಮಿ ಇರಲಿಲ್ಲ. ಈಗ ಸದ್ಯಕ್ಕೆ ನಾವೆಲ್ಲ ಮಾತಾಡ್ತಾ ಇರುವಂಥ ಎರಡು ಬಗೆಯ ರಂಗಭೂಮಿಗಳು ಇದ್ದಾವೆ. ವಿದ್ಯಾರ್ಥಿಗಳು ಗಮನಿಸಬೇಕು.
ಒಂದು ವೃತ್ತಿ ರಂಗಭೂಮಿ ಅಂತ ನಾವು ಇವತ್ತೇನು ನಿನ್ನೆ ಮೊನ್ನೆಯಿಂದ ಮಾತಾಡ್ತಾ ಇದ್ದೀವಿ, ಅದು ಒಂದು. ಎರಡನೇದು ಹವ್ಯಾಸಿ ರಂಗಭೂಮಿ ಅನ್ನೋದು ಮತ್ತೊಂದು. ಈ ರಂಗಾಯಣ ಅನ್ನುವಂಥ ಪರಿಕಲ್ಪನೆ ಇದೆಯಲ್ಲ, ಅದು ಮೊಟ್ಟ ಮೊದಲಿಗೆ ಮೈಸೂರಿನಲ್ಲಿ ಶುರುವಾಯಿತು. ಮೈಸೂರಿನಲ್ಲಿ ಬಿ ವಿ ಕಾರಂತರು ಶುರು ಮಾಡಿದಂಥ ರಂಗಾಯಣದ ಬಹಳ ದೊಡ್ಡ ಪ್ರಯೋಗಗಳು ಆ ಇಡೀ ಕನ್ನಡಕ್ಕೆ ಒಂದು ಹೊಸ ಬಗೆಯ ರಂಗಭೂಮಿಯ ಚಟುವಟಿಕೆಗಳನ್ನು ಸ್ಥಾಪಿಸಿದವು ಮತ್ತು ಚಾಲನೆ ಕೊಟ್ಟವು. ಅದು ನಿಮಗೆ ಬಹಳ ವಿಸ್ತಾರವಾದ ಚರಿತ್ರೆ, ಆದ್ದರಿಂದ ಅದನ್ನೆಲ್ಲ ಹೇಳೋಕ್ಕಾಗಲ್ಲ. ನಮ್ಮ ಎಸ್ಪೆಷಲಿ ನಮ್ಮ ಹಳ್ಳಿಯ ಕೃಷಿಕರು ಬೇಸಿಗೆಯಲ್ಲಿ ಸುಗ್ಗಿ ಕಾಲದಲ್ಲಿ ತಮ್ಮ ಮನರಂಜನೆಗೆ ತಾವೇ ಸೃಷ್ಟಿಸಿಕೊಂಡಂಥ ಅನೇಕ ನಾಟಕಗಳನ್ನು ಮತ್ತು ಹಾಡುಗಳನ್ನು, ಸಂಗೀತಗಳನ್ನು ಅವರು ತಮ್ಮ ಬದುಕಿನ ಭಾಗವಾಗಿ ಅನುಭವಿಸ್ತಾ ಇದ್ರು ಮತ್ತು ಅದನ್ನು ಪ್ರದರ್ಶನ ಮಾಡ್ತಾ ಇದ್ರು. ಒಂದು ಊರಿನಲ್ಲಿ ಜಾತ್ರೆ ಬಂತೋ ಹಬ್ಬ ಬಂತೋ ಇತ್ಯಾದಿಗಳು ಅಂತ ಸಂದರ್ಭದಲ್ಲಿ ನಾಟಕಗಳನ್ನು ಆಡೋದಕ್ಕೆ ಯಾರು ಪ್ರೊಫೆಷನಲ್ ನಟರು ಅಂತ ಇರಲಿಲ್ಲ ಯಾರು. ಆದರೆ ಆ ಊರಿನ ಕೆಲವು ಆಸಕ್ತ ಜನರು, ಅವರು ಭೋಪಾಲ್ ಗಂಡಸರೇ ಆಗಿದ್ರು. ಅವರೇ ಹೆಣ್ಣಿನ ಪಾತ್ರವನ್ನು ನಿರ್ವಹಣೆ ಮಾಡ್ಕೊಳ್ತಾ ಒಂದು ವಸ್ತುವನ್ನು ಆಯ್ಕೆ ಮಾಡಿಕೊಂಡು ಸಮಕಾಲೀನತೆಗೆ ತಮ್ಮನ್ನು ತೆರೆದುಕೊಳ್ಳುವ ಪ್ರಯತ್ನಗಳನ್ನು ಮಾಡ್ತಾ ಇದ್ರು. ಅಲ್ಲಿನೇ ಒಬ್ಬ ಹಾರ್ಮೋನಿಯಂ ಮಾಸ್ಟ್ರು, ಒಬ್ಬ ತಬಲಾ ಮಾಸ್ಟ್ರು ಇರ್ತಾ ಇದ್ರು, ಒಬ್ಬ ನಿರ್ದೇಶಕರಿದ್ರು. ಗರಡಿ ಮನೆಯಲ್ಲೋ ಜಗಲಿಯಲ್ಲೋ ಶಾಲೆ ಕಟ್ಟೆಯ ಮೇಲೋ ತಾಲೀಮು ನಡೆಸ್ತಾ ಇದ್ರು. ಯಾರು ದುಡ್ಡು ಕೊಟ್ಟು ನಾಟಕವನ್ನು ನೋಡುವಂಥ ಪರಿಸ್ಥಿತಿ ನಮ್ಮ ಕರ್ನಾಟಕದಲ್ಲಿ ಇರಲಿಲ್ಲ. ಹಾಗಾಗಿ ವೃತ್ತಿ ರಂಗಭೂಮಿಗೆ ಈಗಾಗಲೇ ಜನಪ್ರಿಯವಾಗಿದ್ದಂಥ ವಸ್ತುಗಳನ್ನೇ ಆಯ್ಕೆ ಮಾಡಿಕೊಂಡು, ಅದು ಪುರಾಣ ಇರ್ಬೋದು, ಐತಿಹಾಸಿಕತೆ ಇರ್ಬೋದು, ಸಮಕಾಲೀನತೆ ಇರ್ಬೋದು, ಇಂಥವನ್ನು ಜನಪ್ರಿಯವಾಗಿದ್ದಂಥ ವಸ್ತುಗಳನ್ನೇ ಆಯ್ಕೆ ಮಾಡಿಕೊಂಡು ಒಬ್ಬ ಮಾಲೀಕನಾದವನು ಒಂದು ಕಂಪನಿಯನ್ನು ಸ್ಥಾಪಿಸಿ ಅನೇಕ ನಟರುಗಳನ್ನು ಸಂಭಾಳಿಸಿಕೊಂಡು ಆ ನಟರುಗಳಿಗೆ ಸಂಭಾವನೆಯನ್ನು ಕೊಟ್ಟು ಪ್ರತಿದಿನ ಎರಡು ಅಥವಾ ಮೂರು ಪ್ರದರ್ಶನಗಳನ್ನು ನಿರಂತರವಾಗಿ ಪ್ರದರ್ಶನ ಮಾಡುವಂಥ ಒಂದು ಕಾಯಕಕ್ಕೆ ಕೈ ಹಾಕಿ ವೃತ್ತಿ ನಾಟಕ ಕಂಪನಿಗಳನ್ನು ಬೆಳೆಸಿದ ಬಹಳ ದೊಡ್ಡ ಚರಿತ್ರೆ ನಮ್ಮ ಕರ್ನಾಟಕಕ್ಕಿದೆ. ಹಾಗಾಗಿ ಗುಬ್ಬಿ ವೀರಣ್ಣನ ಕಂಪನಿಯಿಂದ ಹಿಡಿದು ಇವತ್ತು ಆ ಕುಮಾರೇಶ್ವರ ನಾಟಕ ಕಂಪನಿ ಇದೆಯಲ್ಲೋ ಗೊತ್ತಿಲ್ಲ, ನಮ್ಮ ಸಾಹೇಬ್ರು ಹೇಳಬೇಕು. ಹಾಗಾಗಿ ಅಲ್ಲೆಲ್ಲ ಬೆಳೆದಂಥ ಬಹಳ ದೊಡ್ಡ ನಮ್ಮ ಕಲಾವಿದರ ಒಂದು ದಂಡೆ ಇದೆ. ನೀವು ಇವತ್ತು ಬಿ ಜೆ ಎಮ್ಮನ ಹೆಸರು ಕೇಳಿದರೆ, ರಾಜ್ಕುಮಾರ್ ಅವರ ಹೆಸರನ್ನು ಕೇಳಿದರೆ, ಮಹಮ್ಮದ್ ಪೀರ್ ಅವರ ಹೆಸರನ್ನು ಕೇಳಿದರೆ, ಗೋಹಾರ್ ಜಾನ್ ಹೆಸರು ಕೇಳಿದರೆ, ಇವರೆಲ್ಲ ಆ ರಂಗಭೂಮಿಯ ಹಿನ್ನೆಲೆಯಿಂದ ಅಂತ ಬಂದ ಬಂದಂಥವರು. ನಿಮ್ಮ ಕಾಲಕ್ಕೆ ಬೇಕಾದರೆ ನಮ್ಮ ಮಂಡ್ಯ ರಮೇಶ್ ಅಂತವರ ಹೆಸರುಗಳನ್ನು ಹೇಳ್ಬೋದು ನಾವು ರಂಗಭೂಮಿಯಿಂದ, ರಂಗಾಯಣ ರಘು ಅಂತವರು ಬಂದಿರುವಂಥವ್ರು. ಹಾಗಾಗಿ ರಂಗಭೂಮಿ ಅಂತಂದರೆ ಸಿನಿಮಾಕ್ಕಿಂತ ಅದು ಯಾಕೆ ಭಿನ್ನ ಮತ್ತು ಎಷ್ಟು ಭಿನ್ನ ಅನ್ನುವಂಥ ಚರ್ಚೆಗಳನ್ನು ಮಾಡುವ ಸಂದರ್ಭದಲ್ಲಿ ನಾಟಕ ಹೆಚ್ಚು ಕ್ರಿಯೇಟಿವ್ ಆದದ್ದು ಅನ್ನೋದನ್ನು ಎಲ್ಲರೂ ಒಪ್ಕೊಳ್ತಾರೆ. ಯಾಕೆಂದ್ರೆ ಇಲ್ಲಿ ಮನುಷ್ಯ ಮತ್ತು ಮನುಷ್ಯನ ಸಂಬಂಧಗಳು ಹೆಚ್ಚು ಗಾಢವಾಗಿ ಸ್ಥಾಪನೆಗೊಳ್ಳೋದು ಮತ್ತು ವಿಸ್ತಾರಗೊಳ್ಳೋದು ರಂಗಭೂಮಿಯಲ್ಲಿ ಮಾತ್ರ. ಅದಕ್ಕೆ ಇದು ಚೈತನ್ಯ ಕೇಂದ್ರ, ಇದು ರಂಗಭೂಮಿ ಅಂತಂದ್ರೆ. ಆ ಕನ್ನಡಕ್ಕೆ, ಆಧುನಿಕ ಕನ್ನಡಕ್ಕೆ, ಆ ಪ್ರಾಚೀನ ಕನ್ನಡಕ್ಕೆ ಇಲ್ಲದೇ ಇರುವಂಥ ಒಂದು ವೈವಿಧ್ಯಮಯವಾದ ನಾಟಕದ ಚರಿತ್ರೆ ಇದೆ. ಆರಂಭದಲ್ಲಿ ಬರೆದಂಥ ನಮ್ಮ ಬಿ ಎಂ ಶ್ರೀಯವರು ಬರೆದಂಥ ಅಶ್ವತ್ಥಾಮನ್ ನಾಟಕ ಆಗಲಿ, ಕುವೆಂಪು ಬರೆದಂಥ ಬೆರಳಿಗೆ ಕೊರಳ್, ಶೂದ್ರ ತಪಸ್ವಿ, ಮಹಾರಾತ್ರಿ ಅನ್ನುವಂಥ ನಾಟಕಗಳನ್ನಾಗಲಿ, ರಂಗದ ಮೇಲೆ ತರೋದು ತುಂಬ ಕಷ್ಟ ಇದ್ದಂಥ ಕಾಲ. ಅಂಥ ಕಾಲದಲ್ಲಿ ಟಿ ಪಿ ಕೈಲಾಸಂ ಅವರು ಸಾಮಾಜಿಕತೆಗೆ ತೆರೆದು ತೆರೆದುಕೊಳ್ತಾರೆ. ಟೊಳ್ಳುಗಟ್ಟೆ ಎನ್ನುವಂಥ ನಾಟಕವನ್ನು ಬರೆದು, ಅಥವಾ ಅದಕ್ಕೆ ಇನ್ನೊಂದು ಹೆಸರಿದೆ ಮಕ್ಕಳಿಸ್ಕೋಲ್ ಮನೇಲಿ ಅಲ್ವೇ ಎನ್ನುವಂಥ ನಾಟಕ. ಅವರು ಅವರು ಅವು ಅವಾಗ ಸ್ವಾತಂತ್ರ್ಯ ಪೂರ್ವದಲ್ಲಿ ಅವರು ಬಳಸುವ ಕನ್ನಡ ಭಾಷೆ ಇವತ್ತು ನಮ್ಮ ಕ್ರಿಕೆಟ್ ಕಾಮೆಂಟರಿಯನ್ನು ನೋಡ್ತಿರಲ್ಲ ನೀವು, ಕನ್ನಡ ಮತ್ತು ಇಂಗ್ಲಿಷ್ ಮಿಶ್ರಣವಾದಂಥ ಕ್ರಿಕೆಟ್ ಕಾಮೆಂಟ್ರಿ ಆಗಿನ ಕಾಲಕ್ಕೇನೆ ಅವರು ಕನ್ನಡದ ಸಂಭಾಷಣೆಯನ್ನ ನಾಟಕಗಳಲ್ಲಿ ಆ ಥರ ತರ್ತಾರೆ, ಇಂಗ್ಲಿಷ್ ಮಿಶ್ರಿತವಾದ ಸಂಭಾಷಣೆಯನ್ನು. ಅದು ಇವತ್ತು ನಾವು ಕುತೂಹಲದಿಂದ ನೋಡಬಹುದಾದಂಥ ಚರಿತ್ರೆ ಅದು. ಅವರು ಎಂದೂ ಬರೀತಿರ್ಲಿಲ್ಲ ಟಿ ಪಿ ಕೈಲಾಸಂ. ವಿಶೇಷ ಅಂತಂದ್ರೆ ಮಲಕಂಡು ಸಂಭಾಷಣೆಗಳನ್ನು ಹೇಳ್ತಾ ಇದ್ರು ಅವರು. ಅವರ ಸ್ನೇಹಿತರಾದಂಥ ಜಿ ಪಿ ರಾಜರತ್ನಮ್ಮ ಅಂತವರು, ಕೆ ವಿ ಅಯ್ಯರ್ ಅಂತವರು ಆ ಸಂಭಾಷಣೆಗಳನ್ನು ಬರ್ಕೊಳ್ತಾ ಇದ್ರು. ಅವೇ ನಾಟಕಗಳಾಗಿ ಬಂದು. ಆಮೇಲೆ ಶ್ರೀರಂಗರಂಥವರ ಶೋಕಚಕ್ರದಂಥ ನಾಟಕ, ಸಂಸ ಅನ್ನುವಂಥವ್ರು, ಸಂಸ ವಿಗಡ ವಿಕ್ರಮರಾಯದಂಥ ಐತಿಹಾಸಿಕ ನಾಟಕಗಳನ್ನು ತಂದಂಥವ್ರು. ಆ ಕಾಲವೆಲ್ಲ ಮುಗಿದು ತುಂಬ ಗಂಭೀರವಾದ ಕಾಲ ಮತ್ತೊಂದು ಬಂತು, ಅದು ನವ್ಯ ಸಾಹಿತ್ಯದ ಕಾಲ. ಅದು ನಿಮ್ಮಲ್ಲಿ ಅನೇಕರು ಅವ್ರ ಹೆಸರುಗಳನ್ನು ಕೇಳಿರ್ತೀರಿ, ಬಟ್ ಓದ್ಕೊಂಡಿರಲ್ಲ. ಕನ್ನಡ ಸಾಹಿತ್ಯವನ್ನ ಐಚ್ಛಿಕವಾಗಿ ಓದ್ಕೊಂಡಿಂತ ಕೆಲವರಿಗಾದರೂ ಅವ್ರ ಹೆಸರುಗಳು ಗೊತ್ತಿರ್ತವೆ. ಹಾಗಾಗಿ ಆ ನವ್ಯ ಕಾಲದಲ್ಲಿ ನಮ್ಮ ಗಿರೀಶ್ ಕಾರ್ನಾಡ್ ಅಂತವರು, ಚಂದ್ರಶೇಖರ್ ಕಂಬಾರ್ ಅಂತವರು, ಲಂಕೇಶ್ ಅಂತವರು ಬರೆದಂಥ ನಾಟಕಗಳು ಮತ್ತು ಅವರು ರಂಗ ಹವ್ಯಾಸಿ ರಂಗಭೂಮಿಗೆ ಕೊಟ್ಟಂಥ ಕೊಡುಗೆಗಳು ಅನನ್ಯವಾದವು. ಅವನ್ನೆಲ್ಲ ಇಲ್ಲಿ ಹೇಳಕ್ಕಾಗಲ್ಲ. ಸುಮ್ಮನೆ ನಮ್ಮ ಲಂಕೇಶ್ರ ಗುಣಮುಖ ಮತ್ತು ಸಂಕ್ರಾಂತಿ ಅಂತ ನಾಟಕಗಳನ್ನು ಓದಿ, ಗಿರೀಶ್ ಕಾರ್ನಾಡರ ಆ ತಲೆದಂಡದಂಥ ನಾಟಕವನ್ನ, ತೊಗಲಕಂತ ನಾಟಕವನ್ನ ಓದಿ, ಚಂದ್ರಶೇಖರ್ ಕಂಬಾರರ ಜೋಕುಮಾರ ಸ್ವಾಮಿ ಅಂತ ನಾಟಕವನ್ನ ಓದಿ ನೀವು ಕನ್ನಡ ನಾಟಕ ಪರಂಪರೆ ಎಷ್ಟು ದೊಡ್ಡದಾಗಿದೆ ಅಂತ. ಅವಕ್ಕೆಲ್ಲ ಒಂದು ಬಗೆಯ ವಿಶ್ವ ವ್ಯಾಪ್ತಿಯನ್ನು ತಂದುಕೊಟ್ಟವರು ಬಿ ವಿ ಕಾರಂತರಂಥವ್ರು, ಸಿ ಆರ್ ಸಿಂಹನಂತವ್ರು, ಸಿ ಜಿ ಕೃಷ್ಣಸ್ವಾಮಿ ಅಂತವರು, ಸಿ ಇವತ್ತು ನಮ್ಮ ನಡುವೆ ಇರುವಂಥ ಸಿ ಬಸವಲಿಂಗಯ್ಯ ಮತ್ತು ಇದುವರೆಗೂ ಅಲ್ಲಿ ಕೂತಿದ್ರು ನಮ್ಮ ಕಪ್ಪಣ್ಣವರು, ಶ್ರೀನಿವಾಸ್ ಜಿ ಕಪ್ಪಣ್ಣ ಅಂತವರು ಕನ್ನಡ ರಂಗಭೂಮಿಗೆ ತಮ್ಮದೇ ಆದಂಥ ಕೊಡುಗೆಯನ್ನು ಕೊಟ್ಟಿದ್ದಾರೆ ಮತ್ತು ಅದು ಹೆಚ್ಚು ಜೀವಂತವಾಗಿರೋದಕ್ಕೆ ಕಾರಣ ಆಗಿದ್ದಾರೆ. ಹಾಗಾಗಿ ಇವತ್ತು ಗ್ರಾಮಗಳು ಆ ನಾಟಕದಿಂದ ದೂರ ಆಗಿದ್ದವೆ ಅನ್ನುವಂಥ ಆತಂಕದಲ್ಲಿ ನಾವೆಲ್ಲ ಯಾಕಿದ್ದೇವೆ ಅಂತಂದ್ರೆ, ಆ ಗ್ರಾಮಗಳಲ್ಲಿರುವಂಥ ನಾವು ಯಾರನ್ನ ಅನಕ್ಷರಸ್ಥರು ಅಂತ ಕರಿತೇವೆ ಅವರ ಕೈಯಲ್ಲೂ ಕೂಡ ಮೊಬೈಲ್ಗಳು ಬಂದ್ಬಿಟ್ಟಿದ್ದಾವೆ. ನಾವು ನೀವು ಬಳಸೋದಕ್ಕಿಂತ ಹೆಚ್ಚು ಚೆನ್ನಾಗಿ ಮೊಬೈಲನ್ನು ಅವ್ರು ಬಳಸ್ತಾ ಇದ್ದಾರೆ. ಆಮೇಲೆ ಹಬ್ಬಗಳು ಕೇವಲ ಕುಡುಕರ ಸಾಮ್ರಾಜ್ಯವಾಗಿದ್ದಾವೆ, ಜಾತ್ರೆಗಳು ಇತ್ಯಾದಿಗಳು, ಅವು ಸಾಂಸ್ಕೃತಿಕ ಜಾತ್ರೆಗಳಾಗ್ತಾ ಇಲ್ಲ ಅನ್ನುವಂಥ ಆತಂಕದಲ್ಲೂ ನಾವಿದ್ದೇವೆ. ಹಾಗಾಗಿ ಇವೆಲ್ಲವನ್ನು ಹೇಗೆ ಒಂದು ಸಮುದಾಯದ ಹಿತಕ್ಕಾಗಿ ಬಳಸ್ಕೊಳ್ಳುವ ಹಿನ್ನೆಲೆಯಲ್ಲಿ ಚರ್ಚೆ ಮಾಡಬೇಕು ಅನ್ನೋದನ್ನ ಎಲ್ಲರೂ ಯೋಚನೆ ಮಾಡಬೇಕು. ಇನ್ನು ಉಳಿದ ಹಾಗೆ ನಮ್ಮ ಜಯರಾಜ್ ಅವರು ತುಂಬ ವ್ಯವಸ್ಥಿತವಾದ ಒಂದು ಪ್ರಬಂಧವನ್ನು ಮಂಡಿಸಿದರು. ರಂಗಭೂಮಿಗೂ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಬಂದ್ಬಿಡುತ್ತಾ ಅನ್ನುವ ಆತಂಕ ಸಹಜ. ಅದು ಇವತ್ತು ಎಜುಕೇಷನ್ಗೂ ಅದು ಬರ್ಬೋದು, ಸಿನಿಮಾಕ್ಕೂ ಬರ್ಬೋದು, ಟಿ ವಿಗಾಗಲೇ ಬಂದಾಗಿದೆ, ಆ್ಯಂಕರ್ಗಳು ಬರ್ತಾ ಇಲ್ಲ ಈಗ ಅನೇಕರಾಗಲೇ. ಎ ಇಂದ ಬಂದಂಥ ರೂಪುಗೊಂಡಂಥ ಆ್ಯಂಕರ್ಗಳೇ ಬರ್ತಾ ಇದ್ದಾರೆ. ಆದರೆ ನಮಗೆ ಒಂದು ಭರವಸೆ ಇದೆ, ಯಾವತ್ತು ಯಾವುದೇ ಟೆಕ್ನಾಲಜಿ ಯಾವುದೇ ಟೆಕ್ನಾಲಜಿ ಒಬ್ಬ ಅಧ್ಯಾಪಕನನ್ನ ರೀಪ್ಲೇಸ್ ಮಾಡೋದಕ್ಕೆ ಸಾಧ್ಯ ಇಲ್ಲ ಅನ್ನುವಂಥ ಭರವಸೆ ಇದೆ. ಹಾಗೇನೆ ಯಾವುದೇ ಟೆಕ್ನಾಲಜಿ ಒಬ್ಬ ನಟನನ್ನ ಇಮಿಟೇಟ್ ಮಾಡ್ಬೋದು, ಅದು ಅನುಕರಿಸ್ಬೋದು, ಆದರೆ ರೀಪ್ಲೇಸ್ ಮಾಡೋದಕ್ಕೆ ಸಾಧ್ಯ ಇಲ್ಲ ಅನ್ನುವಂಥ ಒಂದು ವಿಶ್ವಾಸವನ್ನು ನಾವು ಇಟ್ಕೊಳ್ಬೇಕು. ಒಬ್ಬ ಯುದ್ಧದಾಹಿ ಮನುಷ್ಯನಿಗೆ, ಇಡೀ ಮನುಕುಲವನ್ನ ನಾಶ ಮಾಡಬಹುದಾದಂಥ ಮನುಷ್ಯನ ಕೈಗೆ ಈ ಯಾಂತ್ರಿ ಯಾಂತ್ರೀಕೃತ ಬುದ್ಧಿಮತ್ತೆಯ ಸಾಧನಗಳು ಮತ್ತು ಈ ಟೆಕ್ನಾಲಜಿ ಸಿಗದ ಹಾಗೆ ನೋಡ್ಕೊಳ್ಬೇಕಾದಂಥ ವಿವೇಕವನ್ನ ನಮಗೆ ರಂಗಭೂಮಿ ತಂದುಕೊಡುತ್ತೆ. ಇದು ಬಹಳ ರಂಗಭೂಮಿಯ ಬಹಳ ದೊಡ್ಡ ವಿಶೇಷ ಅದು. ಯಾಕೆಂದ್ರೆ ಆ ಬಿ ವಿ ಕಾರಂತರಂಥವರು ಅನುಭವಿಸಿದ ದೊಡ್ಡ ನೋವಿನ ಕಥನ ನಮ್ಮ ಕಣ್ಣೆದುರಿಗಿದೆ. ಅವ್ರದ್ದೊಂದು ಆತ್ಮಕಥನ ಇದೆ, ನೀವು ಓದಬೇಕು. ಇಲ್ಲಿರಲಾರೆ ಅಲ್ಲಿಗೆ ಹೋಗಲಾರೆ ಅಂತ ಬಹಳ ಅದ್ಭುತವಾದ ಆತ್ಮಕಥನ ಅದು. ನಾವು ಎಲ್ಲರೂ ಅನುಭವಿಸಬಹುದಾದ ರೀತಿಯ ಸಂಕಟಗಳು ನಮ್ಮ ರಂಗಭೂಮಿಗೂ ಕೂಡ ಇದ್ದಾವೆ. ಭೂಮಿಗೀತದಂಥ ಕಬ್ಬಿಣದ ಕಡಲೆಯಂತ ಒಂದು ಕವನವನ್ನ ನಾಟಕವನ್ನಾಗಿ ಅವರು ರೂಪಿಸಿದ್ರು. ನಾನು ಅದನ್ನು ಮೈಸೂರಿನ ರಂಗಾಯಣದಲ್ಲಿ ನೋಡಿದ್ದೀನಿ. ಅದು ಹೇಗೆ ಸಾಧ್ಯ ಇದು ಅಂತ ನಮಗೆ ಬಹಳ ತಡವಾಗಿ ಗೊತ್ತಾಯಿತು. ಭೂಮಿಗೀತದ ಪದ್ಯ ಅಡಿಗರದು. ಆ ಅಡಿಗರ ಪದ್ಯವೊಂದನ್ನು ಇಟ್ಟುಕೊಂಡು ಅದರಲ್ಲಿ ಬರುವಂಥ ಎಲ್ಲ ಬಗೆಯ ಹಿಂಸಾ ಹಿಂಸಾತ್ಮಕ ಕಥನಗಳನ್ನು, ಒಂಟಿತನದ ಕಥನಗಳನ್ನು, ಪರಕೀಯತೆ ಕಥನಗಳನ್ನು ನಾಟಕದ ರಂಗಭೂಮಿಯಲ್ಲಿ ಪಾತ್ರಗಳನ್ನಾಗಿ ಚಿತ್ರಿಸಿ ತಂದದ್ದಿದೆಯಲ್ಲ, ಅದು ಬಿ ವಿ ಕಾರಂತರ ಬಹಳ ದೊಡ್ಡ ಆ ಕಾಣಿಕೆ ಅದು ಕನ್ನಡಕ್ಕೆ ಕೊಟ್ಟಂಥದ್ದು. ನೀವು ಲಂಕೇಶ್ವರ ಗುಣಮುಖ ನಾಟಕವನ್ನು ಮತ್ತೊಂದು ಸಲ ಓದಿ, ಸಂಕ್ರಾಂತಿಯನ್ನು ಓದಿ, ನಮ್ಮ ಶಿವಪ್ರಕಾಶ್ ಅವರ ಮಹಾಚೈತ್ರವನ್ನು ಓದಿ. ನೀವು ನಾನ್ ಓದದೆ ನಾವು ನಾಟಕದ ಬಗ್ಗೆ ತಿಳ್ಕೊಳ್ತೀವಿ ಅಥವಾ ನಾವೇನೋ ಜ್ಞಾನಿಗಳಾಗ್ಬಿಡ್ತೀವಿ ಅನ್ನೋ ಸುಳ್ಳು. ಅಧ್ಯಯನದಿಂದ ವಿಮುಖರಾಗ್ತಾ ಇರುವಂಥ ದೊಡ್ಡ ನಮ್ಮ ಯುವ ಸಮುದಾಯ, ಎಸ್ಪೆಷಲಿ ಬಿ ಎಡ್ ಓದ್ತಾ ಇದ್ದೀರಲ್ಲ ನೀವು, ಬಿ ಎಡ್ನ ಬಗ್ಗೆನೇ ಬಹಳ ದೊಡ್ಡ ಕಥೆಗಳು ಹಬ್ಬಿದವೆ ನಮ್ಮ ಜಗತ್ತಿನಲ್ಲಿ. ಆ ಕಥೆಗಳ ಆಚೆ ನಾನು ನಿಮ್ಮನ್ನ ಬಹಳ ಶ್ರದ್ಧೆಯಿಂದ ಬಂದಿರುವಂಥ ವಿದ್ಯಾರ್ಥಿಗಳು ಅಂತಾನೆ ತಿಳ್ಕೊಂಡು ಹೇಳ್ತಾ ಇದ್ದೇನೆ. ನಾಳೆ ನೀವು ಮಕ್ಕಳಿಗೆ ಅಧ್ಯಾಪಕರಾದಾಗ ನೀವು ನೀವು ಕೂಡ ಒಬ್ಬ ನಟನ ಹಾಗೆ, ಒಬ್ಬ ನಟಿಯ ಹಾಗೆ ಇಲ್ಲಿ ನಿಂತುಕೊಂಡು ಮಾತಾಡುವ, ಅಭಿನಯಿಸುವ, ನಿಮ್ಮ ಎಲ್ಲ ಬಗೆಯ ರಾಗದ್ವೇಷಗಳನ್ನು ಮಕ್ಕಳ ಎದುರುಗಡೆ ತೋರ್ಪಡಿಸಿಕೊಳ್ಳುವ ಮತ್ತು ಆ ಮೂಲಕವೇ ಅವರನ್ನು ಮುಟ್ಟುವ, ತಲುಪುವ ಕೆಲಸವನ್ನು ನೀವು ಮಾಡಬೇಕಾಗತ್ತೆ. ನಿಮ್ಮ ನಿಮ್ಮದೊಂದು ದುರಂತ ಏನಂತಂದ್ರೆ, ಬಹಳ ದೊಡ್ಡ ನಟನೋ ಅಥವಾ ಕಲಾವಿದನೋ ಅಥವಾ ಒಬ್ಬ ಫಿಲಾಸಫರ್ ಬಂದ್ರೆ ಅವರ ಮಾತುಗಳನ್ನು ಕೇಳಿಸಿಕೊಳ್ಳೋದಕ್ಕೂ ಪುರುಸೊತ್ತು ಇಲ್ಲದೆ ಇರುವಂಥ ಶಿಕ್ಷಣ ವ್ಯವಸ್ಥೆಯಲ್ಲಿ ನೀವಿದ್ದೀರಿ. ಹಾಗಾಗಿ ಮುಖ್ಯಮಂತ್ರಿ ಚಂದ್ರು ಅವರ ಇಪ್ಪತ್ತೆರಡನೇ ವಯಸ್ಸದ ವಯಸ್ಸಿನಲ್ಲಿ ನಟಿಸಿದಂಥ ಒಂದು ಏಜ್ ಬಾರ್ ಅನ್ನುವಂಥ ನಾಟಕವನ್ನು ಕುರಿತು ಅಲ್ಲಿ ಮಾತಾಡಿದ್ರು. ಬಹಳ ಅದ್ಭುತವಾಗಿ ಮಾತಾಡಿದ್ರು ಅವತ್ತು ಶಾಶ್ವತ ಮುಖ್ಯಮಂತ್ರಿ. ಏಜ್ ಬಾರ್ ಅನ್ನುವ ನಾಟಕದಲ್ಲಿ ಮುಖ್ಯಮಂತ್ರಿ ಚಂದ್ರುಗೆ ತಂದೆಯ ಪಾತ್ರ, ಅವರ ಮಗಳ ಪಾತ್ರವನ್ನ ಅದುವರೆಗೂ ಯಾರೋ ಒಂದು ಹುಡುಗನೇ ಮಾಡ್ತಾ ಇದ್ದ. ಅವತ್ತು ಮಾತ್ರ ಅದ ನಿರ್ದೇಶಕ ಇಲ್ಲ, ನಿಜವಾದ ಹುಡುಗಿನೇ ಕಲಾವಿದೆಯನ್ನ ಕರೆಸಬೇಕು ಅಂತಂದು ಕರೆಸ್ಬಿಡ್ತಾರೆ. ಅದನ್ನು ಬಹಳ ಲವಲವಿಕೆಯಿಂದ ಹಾಸ್ಯಪೂರ್ಣವಾಗಿ ಅವ್ರು ಹೇಳಿದರು. ಗಿರಿಜಾ ಲೋಕೇಶನ್ನ ಕರೆಸ್ತಾರೆ ಅವತ್ತು. ಗಿರಿಜಾ ಲೋಕೇಶ್ ಬಂದು ಅವರನ್ನ ತಪ್ಕೊಂಡ್ಬಿಡ್ತಾರೆ, ಅಪ್ಪನನ್ನ ತಪ್ಕೊಳ್ತಾರೆ. ತಪ್ಕೊಂಡಾಗ ಇವ್ರಿಗೆ ಮಾತೇ ಬರಲ್ಲ ಮುಂದಕ್ಕೆ. ಅದನ್ನು ಅವ್ರು ಚೆನ್ನಾಗಿ ಹೇಳಿದ್ರು. ಅವರ ಆತ್ಮಕಥನದಲ್ಲಿ ರಂಗವನದ ಆ ಚಂದ್ರತಾರೆ ಅನ್ನುವಂಥ ಅವರ ಆತ್ಮಕಥನದಲ್ಲೂ ಅವರು ಅದನ್ನು ಬರ್ಕೊಳ್ತಾರೆ. ಹಾಗಾಗಿ ಆ ನಟನೊಬ್ಬ ರೂಪುಗೊಳ್ಳುವ ಬಗೆ ಇದೆಯಲ್ಲ, ಅದು ಎಲ್ಲೋ ಕಾಡಲ್ಲೋ ಇನ್ನೆಲ್ಲೋ ಆಗುವಂಥದ್ದಲ್ಲ. ಅದು ಆ ನಟನೊಬ್ಬ ರೂಪುಗೊಳ್ಳೋದು ರಂಗಭೂಮಿಯಲ್ಲೇ ಆಗಬೇಕು. ಇದೇ ಅವನ ಕರ್ಮಶಾಲೆ, ಇದೇ ಅವನ ಕಮ್ಮಟ. ಆ ಕಮ್ಮಟದಲ್ಲಿ ಮತ್ತೆ ಮತ್ತೆ ಹೊಸ ಹೊಸ ತಾರೆಗಳು ಉದಯ ಆಗಬೇಕು. ಮತ್ತು ನಾನು ಕಳೆದ ಒಂದು ವರ್ಷದಿಂದ ನೋಡ್ತಾ ಇದ್ದೇನೆ, ನಮ್ಮ ಜಯರಾಜ್ ಅವರು ಈ ಕಾಲೇಜಿಗೆ ಪ್ರಿನ್ಸಿಪಾಲ್ರಾಗಿ ಬಂದ ಮೇಲೆ ದಾವಣಗೆರೆಯಲ್ಲೊಂದು ವಿಜುವಲ್ ಆರ್ಟ್ಸ್ ಕಾಲೇಜ್ ಇದೆ ಅಂತ ಗೊತ್ತಾಗಿದ್ದೆ ಅವರು ಬಂದ ಮೇಲೆ. ಇಲ್ಲಿ ಅನೇಕ ಗಿಡಮರಗಳು ಹೊಸದಾಗಿ ಚಿಗುರ್ತಾ ಇದ್ದಾವೆ. ಆಮೇಲೆ ಇಲ್ಲಿ ಲವಲವಿಕೆ ಇದೆ, ಇಲ್ಲಿ ಚೈತನ್ಯ ಇದೆ. ಒಂದಿಷ್ಟು ಜನ ವಿಜುವಲ್ ಆರ್ಟ್ಸ್ ಕಾಲೇಜ್ ಬಗ್ಗೆ ಮಾತಾಡುವ ಹಾಗಾಗಿದೆ. ಇದು ಸಾಧ್ಯ ಆಗೋದು ಒಬ್ಬ ಕ್ರಿಯಾಶೀಲ ಅಧ್ಯಾಪಕ, ಪ್ರಾಧ್ಯಾಪಕ, ಪ್ರಾಂಶುಪಾಲ ಬಂದ ಮೇಲೆ. ಹಾಗೇನೆ ನಮ್ಮ ಮಲ್ಲಿಕಾರ್ಜುನ ಕಡಕೋಳ ದಾವಣಗೆರೆಯಲ್ಲಿ ಆರು ವರ್ಷ ಆದರೂ ವೃತ್ತಿ ರಂಗಭೂಮಿ ರಂಗಾಯಣ ಸ್ಥಾಪನೆಯಾಗ ಆರು ವರ್ಷ ಆದರೂ ಇದರ ಹಿಂದಿನ ನಿರ್ದೇಶಕ ಯಾರು ಅಂತ ಯಾರಿಗೂ ಗೊತ್ತಿಲ್ಲ. ಅವ್ರ ಹೆಸರು ಯಾರು ಗೊತ್ತಿದ್ರೆ ಹೇಳಿ ದಯಮಾಡಿ. ಯಶವಂತ ಸರ್ದೇಶ್ ಪಾಂಡೆ. ಎಲ್ಲಿ ಬಂದೋದ್ರು ಅವ್ರು ಗೊತ್ತೇ ಇಲ್ಲ. ಅವ್ರು ಎಲ್ಲಿಗೆ ಬಂದರು, ಯಾವಾಗ ಬಂದರು, ಆ ಧಾರವಾಡದಿಂದ ಬೆಂಗಳೂರಿಗೆ ಹೋಗಿದ್ದಷ್ಟೇ ಗೊತ್ತು ನಮಗೆ. ಹಾಗಾಗಿ ಮಲ್ಲಿಕಾರ್ಜುನ ಕಡಕೋಳ ಬಂದಮೇಲೆ ನಮ್ಮ ಹಿರಿಯ ನಟಿಯವರು, ನಿಮಗೆ ಅವರು ಅವ್ರ ಬಗ್ಗೆನೂ ಗೊತ್ತಿಲ್ಲ, ಅವರು ಚಂದ ಮಾತಾಡಿದ್ರು ಮೊನ್ನೆ, ಆ ಮರಿಯಮ್ಮನಹಳ್ಳಿ ನಾಗರತ್ನಮ್ಮ ಅಂತ. ಅವ್ರ ಜೊತೆಗೆ ಒಬ್ಬರು ಗುಬ್ಬಿ ಚನ್ನಬಸವಯ್ಯನವರು ಅಂತ ಬಂದಿದ್ರು. ನಿಮಗೆಲ್ಲ ಭಾಗ್ಯ ಇಲ್ಲ, ನೂರ ಮೂರು ವರ್ಷದ ಅಜ್ಜ ಅದು ಒಬ್ಬ ನಟ ಕಲಾವಿದ. ನೂರ ಮೂರು ವರ್ಷದಲ್ಲಿ ಸ್ಪಷ್ಟವಾಗಿ ಕಿವಿ ಕೇಳ್ತಿದ್ವು, ಕಣ್ಣು ಕಾಣ್ತಿದ್ವು, ಅದ್ಭುತವಾಗಿ ಆ ಡೈಲಾಗ್ಗಳನ್ನು ಹೇಳಿದ್ರು ಅವತ್ತು.
ಹಾಗಾಗಿ ನಮಗೆ ಇಂಥವ್ರನ್ನೆಲ್ಲ ನೋಡುವ ಭಾಗ್ಯ ಇದೆಯಲ್ಲ, ಇದನ್ನು ನೋಡುವ ಭಾಗ್ಯವನ್ನ, ಕೇ ಅವರ ಮಾತುಗಳನ್ನು ಕೇಳಿಸಿಕೊಳ್ಳುವ ಆ ಭಾಗ್ಯವನ್ನ ನಮ್ಮ ಮಲ್ಲಿಕಾರ್ಜುನ ಕಡಕೋಳನಂತ ಒಬ್ಬ ಕ್ರಿಯಾಶೀಲ, ಯಾಕೆಂದ್ರೆ ನಾನು ಆತ ಏಕವಚನದ ಗೆಳೆಯರು, ಒಬ್ಬ ಕ್ರಿಯಾಶೀಲ ಬರಹಗಾರ ಮತ್ತು ನಾಟಕ ಕರ್ಮಿ ಮಾತ್ರ ಮಾಡೋದಕ್ಕೆ ಸಾಧ್ಯ. ಅವರ ಕಾಲದಲ್ಲಿ ಆ ವೃತ್ತಿ ರಂಗಾಯಣ, ವೃತ್ತಿಭೂಮಿ ರಂಗಾಯಣ ದಾವಣಗೆರೆ ಇನ್ನಷ್ಟು ಉಜ್ವಲವಾಗಿ ಬೆಳೀಲಿ, ಅವರ ಕನಸಿನ ಹಾಗೆ ಇಲ್ಲೊಂದು ಥಿಯೇಟರ್ ಮ್ಯೂಸಿಯಂ ಆಗಬೇಕು ಅನ್ನುವಂಥ ದೊಡ್ಡ ಕನಸನ್ನು ಇಟ್ಕೊಂಡಿದ್ದಾರೆ ಅವರು. ಅದೆಲ್ಲ ಆಗಲಿ ಅನ್ನುವಂಥ ಮಾತುಗಳನ್ನು ಹೇಳ್ತಾ, ನಮ್ಮ ವಿದ್ಯಾರ್ಥಿಗಳು ನಿಮ್ಮ ಶಿಕ್ಷಣದ ಪಠ್ಯಕ್ರಮದ ಹೊರತಾಗಿ ಆ ನಾಟಕ ಮತ್ತು ರಂಗಭೂಮಿಯ ಬಗ್ಗೆ ಒಂದಿಷ್ಟು ತಿಳುವಳಿಕೆಗಳನ್ನು ಆ ಕೇಳುವ, ಓದುವ ಹಂಬಲವನ್ನು ಇಂಥ ಕಾರ್ಯಕ್ರಮಗಳು ಬೆಳೆಸಲಿ ಅಂತ ನಾನು ಹಾರೈಸಿ ನನ್ನ ಮಾತನ್ನು ಮುಗಿಸ್ತೇನೆ. ನಮಸ್ಕಾರ.